ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ರಾಮಕೃಷ್ಣಾಪುರ ಗೇಟ್ ವ್ಯಾಪ್ತಿಯ ಸಿಂಪೋನಿ ರಾಯಲ್ ಹೆರಿಟೇಜ್ ಮುಂಭಾಗ ರಸ್ತೆ ಬದಿಯಲ್ಲಿ ರಾಸಾಯನಿಕ ಕೆಮಿಕಲ್ ವಾಟರ್ ಮತ್ತು ಎಸ್ಟಿಪಿ ವಾಟರ್ ರಸ್ತೆಗೆ ಬಿಡಲಾಗಿತ್ತು. ಇದರಿಂದ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆಯಾಗಿತ್ತು. ಅಲ್ಲದೆ ಸಾರ್ವಜನಿಕರು ಮೂಗು ಮುಚ್ಚಿಕೊಂಡು ಹೋಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ಸಾರ್ವಜನಿಕರು ನಮ್ಮ ಕೆ ನೈಂಟಿ ನೈನ್ ವಾಹಿನಿಗೆ ಕರೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚಿಸಿ ಸಮಸ್ಯೆಯನ್ನು ಬಗೆಹರಿಸುವಂತೆ ತಿಳಿಸಿದ್ದ ಬೆನ್ನಲ್ಲೇ ಇಂದು ಮರಸೂರು ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿ ಮುರಳೀರವರನ್ನ ಭೇಟಿ ಮಾಡಿದ್ದು, ಕೂಡಲೇ ಕಾರ್ಯ ಪ್ರವೃತ್ತರಾಗಿ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಇನ್ನು ಪರಿಶೀಲನೆ ಮಾಡಿದ ಬಳಿಕ ಯಾವುದೇ ಕೆಮಿಕಲ್ ನೀರನ್ನ ಹೊರಗೆ ಹೋಗ್ತಾ ಇಲ್ಲ. ಆದರೆ ಇದೇ ಅಪಾರ್ಟ್ಮೆಂಟ್ ಪಕ್ಕದಲ್ಲಿ ಡೈಯಿಂಗ್ ಕಂಪನಿ ಇದೆ, ಅದು ಪುರಸಭೆ ವ್ಯಾಪ್ತಿಗೆ ಬರುತ್ತೆ, ಆ ಭಾಗದಿಂದ ಹರಿಬಿಟ್ಟಿರಬಹುದು ಎಂಬ ಸಾರ್ವಜನಿಕರು ಆರೋಪ ಮಾಡ್ತಾ ಇದ್ದಾರೆ. ಇನ್ನು ಪಂಚಾಯಿತಿ ಗಡಿಯಾದ ಕಾರಣದಿಂದ ಚಂದಾಪುರ ಪುರಸಭೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ, ಆದಷ್ಟು ಬೇಗ ಈ ಸಮಸ್ಯೆಯನ್ನ ಬಗೆಹರಿಸುವುದಕ್ಕೆ ತಿಳಿಸಿದರು. ಇನ್ನು Symphony Royal Heritage manager Harshit ಮಾತನಾಡಿ, ನಮ್ಮ ಅಪಾರ್ಟ್ಮೆಂಟ್ ಇಂದ ಯಾವುದೇ ಕಾರಣಕ್ಕೂ ಕೆಮಿಕಲ್ ವಾಟರ್ ಹೊರಗಡೆ ಹೋಗ್ತಾ ಇಲ್ಲ. ನಾವು ಅಪಾರ್ಟ್ಮೆಂಟ್ ಒಳಗಡೆ ಎಸ್ ಟಿ ಪಿ ವಾಟರ್ ಅನ್ನ ಅಳವಡಿಕೆ ಮಾಡಿದ್ದೇವೆ. ಅಪಾರ್ಟ್ಮೆಂಟ್ ನಿಂದ ಬರುವ ಶೌಚಾಲಯ ನೀರನ್ನ ಫಿಲ್ಟರ್ ಮಾಡಿ ಗಾರ್ಡನ್ಗೆ ಬಿಡಲಾಗಿದೆ. ಯಾವುದೇ ಕಾರಣಕ್ಕೂ ನಾವು ಹೊರಗಡೆ ಬಿಡ್ತಾ ಇಲ್ಲ ಅಂತ ತಿಳಿಸಿದ್ರು. ಮಾಧ್ಯಮಗಳ ಕ್ಯಾಮೆರಾ ಸಮಸ್ಯೆಯ ಹುಡುಕಾಟ ಬೆನ್ನಲ್ಲೇ ತಕ್ಷಣದಿಂದಲೇ ಉಳಿದ ಕಾರ್ಖಾನೆಗಳ ಕಾರ್ಯ ಸ್ಥಗಿತಗೊಂಡಿತು. ರಸ್ತೆಯಲ್ಲಿ ಹರಿಯುವ ನೀರು ನಿಂತಿದ್ದು, ಮುಂದಿನ ದಿನಗಳಲ್ಲಿ ಇನ್ನು ಉಳಿದ ಕಾರ್ಖಾನೆಗಳ ಚಂದಾಪುರ ಪುರಸಭೆ ಅಧಿಕಾರಿಗಳ ಜಂಟಿ ಕಾರ್ಯಾಚರಣೆ ಮಾಡಿ ಚರಂಡಿ ಮೇಲೆ ಮುಚ್ಚಿರುವ ಸ್ಲ್ಯಾಬ್ಗಳನ್ನ ತೆರವುಗೊಳಿಸಿದ್ರೆ ಸಿಕ್ಕಿ ಬೀಳಬಹುದೇನೋ.
ಅದೇ ಅದೇ ಫಸ್ಟ್ ಇಲ್ಲಿಗೆ ಬರುತ್ತೆ ಕೆಳಗಡೆಯಿಂದ, ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿಗೆ ಬರುತ್ತೆ. ಮತ್ತೆ ಇದರಿಂದ ಮಿಷಿನ್ ದೊಡ್ಡ ದೊಡ್ಡ ಇರುತ್ತಲ್ಲ, ಅಲ್ಲೆಲ್ಲ ಫಿಲ್ಟರ್ ಆಗುತ್ತೆ, ಬೇರೆ ಬೇರೆ ಟ್ಯಾಂಕ್ ಹೋಗುತ್ತೆ. ನನ್ನ ಹೆಸರು ಹರ್ಷಿತ್ ಅಂತ. ಈ ಸೈಟ್ ಬಂದು ಸಿಪಾನಿ ರಾಯಲ್ ಹೆರಿಟೇಜ್ ಅಂತ. ಇಲ್ಲಿ ನಮಗೇನು ಆರೋಪ ಕೇಳಿ ಬಂತು ಅಂದರೆ, ಇಲ್ಲಿರೋಂಥ ಎಸ್ ಟಿ ಪಿ ವಾಟ್ರು ಮತ್ತು ಏನು ಈ ಗಲೀಜ್ ವಾಟರ್ ಇರುತ್ತೆ ಅದನ್ನ ರೋಡಿಗೆ ಬಿಡ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬಂದಿತ್ತು. ನಿನ್ನೆ ಮರಸೂರು ಪಂಚಾಯಿತಿಯಾದ ಪಿ ಡಿ ಒನು ಬಂದು ಮತ್ತು ಕೆಲವು ಮುಖ್ಯಸ್ಥರು ಬಂದೆಲ್ಲ ಚೆಕ್ ಮಾಡಿದ್ದಾರೆ. ಏನೂ ಪ್ರಾಬ್ಲಮ್ ಇಲ್ಲ ಅಂತ ಗೊತ್ತಾಗಿದೆ. ಅವ್ರಿಗೂ ಕ್ಲಾರಿಟಿ ಕೊಟ್ಟಿದ್ದೀನಿ ಏನಂತ. ನೆಕ್ಸ್ಟ್ ಇದ್ರ ಫರ್ದರ್ ಆಗಿ ಒಟ್ಟು ನಮ್ಮ ಸೈಟ್, ನಮ್ಮ ಪ್ರಾಜೆಕ್ಟ್ ಬಂದು ಒಂಬತ್ತು ಎಕರೆ ಇಪ್ಪತ್ತೊಂದು ಕುಂಟೆ ಇರುತ್ತೆ. ಇದರಲ್ಲಿ ಒಟ್ಟು ಸಾವಿರದ ಇನ್ನೂರು ಮನೆ ಬರೋದು ನೆಕ್ಸ್ಟ್ ಫರ್ದರ್. ಇವಾಗ ಸದ್ಯಕ್ಕೆ ಆರುನೂರು ಮನೆ ಕನ್ಸ್ಟ್ರಕ್ಷನ್ ಆಗಿದೆ. ಇದರಲ್ಲಿ ಆರುನೂರು ಮನೆಯಲ್ಲಿ ನಾವು seven fifty K L D S T P use ಮಾಡ್ತಾ ಇದ್ದೀವಿ. ಆ ಎಸ್ ಟಿ ಪಿಯಲ್ಲಿ ಬಂದು ಒಂದು ದಿವಸಕ್ಕೆ ನಮಗೆ ಎರಡು ಲಕ್ಷ ನೀರು ಬರುತ್ತೆ ಒಂದು ದಿವಸಕ್ಕೆ. ಆ ಎರಡು ಲಕ್ಷ ನೀರಲ್ಲಿ ನಾವೇನು ಮಾಡ್ತೀವಿ ಅಂದರೆ ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ವಾಟ್ರನ್ನ ನಾವು ಓ ಎಚ್ ಟ್ಯಾಂಕ್ ಅಂತ ಮಾಡಿರ್ತೀವಿ, ಅದನ್ನ ಕಳಿಸ್ಕೊಡ್ತೀವಿ. ಓ ಎಚ್ ಟ್ಯಾಂಕ್ ಅಂದರೆ ಇವಾಗ ಡಬ್ಲ್ಯೂ ಸಿಗೆ ಏನಿರುತ್ತೆ ವಾಟ್ರು ಅದನ್ನ ಓ ಎಚ್ ಟ್ಯಾಂಕ್ ಅಂತ ಕರಿತೀವಿ ನಮ್ಮದ್ರಲ್ಲಿ. ಅದು ಬಂದು ಇವಾಗ ನಾರ್ಮಲ್ ಯೂಸೇಜ್ ಆಗಿ ಅದು ವೇಸ್ಟ್ ವಾಟ್ರಿಗೆ ಮತ್ತೆ ಕನೆಕ್ಟಿವಿಟಿ ಆಗುತ್ತೆ. ನೆಕ್ಸ್ಟ್ ಫರ್ದರು ಇನ್ನು ತರ್ಟಿ ಪರ್ಸೆಂಟ್ ಅಷ್ಟು ವಾಟ್ರನ್ನ ನಾವು ನಮ್ಮದು ಗಾರ್ಡನ್ ಬಂದು ಒಂದು ಎಕರೆ ಗಾರ್ಡನ್ ಬರುತ್ತೆ. ನಾನ್ನೂರು ಮರಗಳಿದ್ದಾವೆ ಸದ್ಯಕ್ಕೆ ಇವಾಗ. ಅಪ್ ನಮ್ಮ ಪ್ರಾಪರ್ಟಿಯಲ್ಲಿ. ಆ ನಾನ್ನೂರು ಮರಕ್ಕೆ ಏನಿದೆ ಟ್ವೆಂಟಿ ಪರ್ಸೆಂಟ್ ವಾಟರ್ ಅಲ್ಲಿ ಹೋಗ್ತಾ ಇದೆ. ನೆಕ್ಸ್ಟು ಇನ್ನು ಮಿಕ್ಕಿರೋಂಥ ವಾಟರ್ನ ನಮ್ಮದು ಎರಡು ಬ್ಲಾಕ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅದು ಬಂದು ಒಟ್ಟು ತೊಂಬತ್ತೆಂಟು ತೊಂಬತ್ತೆಂಟು ಎರಡು ಫ್ಲ್ಯಾಟ್ ಇದೆ. ಅದಕ್ಕೆ ನಾವು ಕನ್ಸ್ಟ್ರಕ್ಷನ್ಗೆ ಕ್ಯೂರಿಂಗ್ಗೆ ಯೂಸ್ ಮಾಡ್ತಾ ಇದ್ದೀವಿ.
ಅಲ್ಲ ಸರ್, ಈಗ ನೀರೆಲ್ಲನೂ ಈಗ ರಾ ವಾಟ್ರ್ ಬರುತ್ತಲ್ಲ, ಆ ರಾ ವಾಟ್ರನ್ನ ಅದನ್ನ ಯಾವ ಥರ ನೀವು ಫಿಲ್ಟ್ರ್ ಮಾಡ್ತೀರಾ?
ಹಾಂ ಸರ್. ಸರ್, ಫಸ್ಟು ನಮ್ಮದು ಬಂದು ಎಸ್ ಟಿ ಪಿ ಬಗ್ಗೆ ತಿಳಿಸ್ಕೊಟ್ಬಿಡ್ತೀನಿ. ನಮ್ಮದು S T P first total ಬಂದು ಸೆವೆನ್ ಫಿಫ್ಟಿ ಕೆ ಎಲ್ D ಅಂತ. ಸೆವೆನ್ ಫಿಫ್ಟಿ ಕೆ ಎಲ್ ಡಿಯಲ್ಲಿ ಏನಾಗುತ್ತೆ ಅಂದರೆ, ನಮ್ಮದು ಇವಾಗ ಒಂದು ದಿವಸಕ್ಕೆ ಎರಡು ಲಕ್ಷ ಲೀಟ್ರ್ ನೀರು ಬರ್ತಾಯಿದೆ.
ಹ್ಞೂ
ನಾವು ಅದನ್ನ ಯಾವ ಥರ ಕ್ಲೀನ್ ಮಾಡಿ ಕ್ಲಿಯರ್ ಮಾಡಿ ಟ್ರೀಟ್ಮೆಂಟ್ ಮಾಡ್ತೀವಿ ಅಂದರೆ, ಅದನ್ನ ಫಸ್ಟ್ ನಾವು ಬ್ಲೋಯಿಂಗ್ ಮಿಷಿನ್ ಇರುತ್ತೆ ನಮ್ಮ ಹತ್ರ.
ಹ್ಞೂ ಹಾಂ,
ಬ್ಲೋಯಿಂಗ್ ಮಿಷಿನ್ ಕೊಟ್ಟು ಮೂರು ಥರ ಬ್ಲೋಯಿಂಗ್ ಮಾಡ್ತೀವಿ.
ಅದಕ್ಕೆ ಕೆಮಿಕಲ್ ಏನಾದರೂ?
ಕೆಮಿಕಲ್ ಯೂಸ್ ಮಾಡ್ತೀವಿ ಸರ್, ಅದನ್ನ ಹೇಳ್ತೀನಿ. ಅಲ್ಲಿ ನಾವು ಯೂಸ್ ಮಾಡಿದಾಗ ಏನಾಗುತ್ತೆ, ಬ್ಲೋಯಿಂಗ್ ಮಾಡ್ತೀವಿ. ಅವಾಗ ಏನಾಗುತ್ತೆ, ಇವಾಗ ಏನಾದರೂ ಗಟ್ಟಿ ಪದಾರ್ಥ ಸಮಥಿಂಗ್ ಏನಾದರೂ ಈ ಹಾರ್ಡ್ ಮೆಟೀರಿಯಲ್ ಇದ್ದರೆ ಅದೆಲ್ಲ ಕೆಳಗಡೆ ಹೋಗಿ ನೀರು ಮಾತ್ರ ಸಪ್ರೇಟ್ ಲೇಯರ್ ಆಗುತ್ತೆ.
ಕೆಮಿಕಲ್ ಹಾಕಿದ್ಮೇಲೆ?
ಇಲ್ಲ, ಕೆಮಿಕಲ್ ಹಾಕೋದಕ್ಕೆ ಮುಂಚೆ.
ಹಾಂ,
ನೆಕ್ಸ್ಟ್ ಏನಾಗುತ್ತೆ, ಅದನ್ನ ನಾವು ಕೆಮಿಕಲ್ ಟ್ಯಾಂಕಿಗೆ ಹೋಗುತ್ತೆ.
ಓಕೆ.
ಇವಾಗ ಕಾರ್ಬನ್ನು ಸ್ಯಾಂಡ್ ಅಂತ ಇರುತ್ತೆ.
ಹಾಂ.
ಫಸ್ಟ್ ಬಂದು ಕಾರ್ಬನ್ ಟ್ಯಾಂಕ್ ಇರುತ್ತೆ.
ಹ್ಞೂ
Carbon tank, next sand tank, ಮತ್ತೆ ಕಾರ್ಬನ್ ಟ್ಯಾಂಕು, ಮತ್ತೆ ಸ್ಯಾಂಡ್ ಟ್ಯಾಂಕ್ ಅಂತ ಇರುತ್ತೆ. ಇದರಲ್ಲೆಲ್ಲ ಫಿಲ್ಟರ್ ಆಗೋ ಟೈಮಲ್ಲಿ ಕೆಮಿಕಲ್ ಆಟೋ ಅದು ಎಷ್ಟಂದರೆ ನಾವು ಸೆಟಪ್ ಮಾಡಿರ್ತೀವಿ, ಒಂದು ಲೀಟ್ರಿಗೆ ಇಷ್ಟು ಪರ್ಸೆಂಟ್ ಕೆಮಿಕಲ್ ತಗೋಬೇಕು ಅಂತ.
ಹ್ಞೂ
ನಾವು ಅದಕ್ಕೆ ಯೂಸ್ ಮಾಡೋದು ಬಂದು ಕ್ಲೋರಿನ್ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ಅದು ನಮ್ಮ ಹತ್ರ ಪಿ ಒನು ಇದೆ, ಬಿಲ್ಲಿಂಗು ಇದೆ, ಏನಿದೆ ನಾವು ಎಲ್ಲಿಂದ ಪರ್ಚೇಸ್ ಮಾಡ್ತೇವೆ ವೆಂಡರ್ ಡೀಟೇಲ್ಸು ಬೇಕಂದರೆ ಕೊಡ್ತೀವಿ.
ಹ್ಞೂ
ಅಲ್ಲಿಂದ ತೊಗೊಂಡು ಅದು ಫಿಲ್ಟರ್ ಆಗಿದ್ದು ನಮ್ಮದು ಬಂದು ಫೈನಲ್ ಟ್ಯಾಂಕಿಗೆ ಬರುತ್ತೆ. ಆ ಫೈನಲ್ ಟ್ಯಾಂಕಿಗೆ ಬಂದಿದ್ದು ಅದನ್ನ ನಾವು ಎಲ್ಲಿಗೆ ಯುಟಿಲೈಸ್ ಮಾಡ್ಕೋಬೇಕಂತ ನೋಡಿಕೊಂಡು, ಇವಾಗ ಎಕ್ಸಾಂಪಲ್ ಅದು ಟ್ಯಾಂಕ್ ಒಂದು ಏಳು ಲಕ್ಷ ಲೀಟ್ರು ಕೆಪಾಸಿಟಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಏನಾದರೂ ನಮಗೆ ಟ್ಯಾಂಕ್ಗೆ ಇವಾಗ ಫ್ಲ್ಯಾಟ್ ಮೇಲ್ಗಡೆ ಓ ಎಸ್ ಟ್ಯಾಂಕ್ ಎಲ್ಲಾದ್ರೂ ಬೇಕಂದರೆ ಪ್ಲಂಬರ್ ಹೋಗ್ಬಿಟ್ಟು ಅದನ್ನ ಆನ್ ಮಾಡ್ಕೊಂಡು ಅಲ್ಲೇ ಬಿಟ್ಕೊತಾರೆ. ನೆಕ್ಸ್ಟ್ ಗಾರ್ಡನರ್ ಏನಿರುತ್ತೆ, ನಾವೆಲ್ಲ ಪೈಪ್ ಸಿಸ್ಟಮ್ ಮಾಡ್ಬಿಟ್ಟಿದ್ದೀವಿ ಯು ಪಿ ಸಿ ಪೈಪಲ್ಲೇ ಗಾರ್ಡನ್ಗೆ.
ಹ್ಞೂ
ಆ ಪೈಪಲ್ಲೇ ಬರುತ್ತೆ, ಅದನ್ನು ನಾನು ತೋರಿಸ್ತೀನಿ ನಿಮಗೆ. ಆ ಪೈಪಲ್ಲಿ ಬರುತ್ತೆ, ನಾರ್ಮಲ್ ಗಾರ್ಡನ್ಗೆ ಯೂಸ್ ಮಾಡ್ಕೊತಾರೆ.
ಓಕೆ.
ಮತ್ತು ಓ ಎಸ್ ಟ್ಯಾಂಕಿಂದ ಬಂದು ಎಸ್ ಟಿ ಪಿಗೆ ಎಸ್ ಟಿ ಪಿ ವಾಟರ್ನ ನಾವು ಕನ್ಸ್ಟ್ರಕ್ಷನ್ಗೆ ಕ್ಯೂರಿಂಗ್ ಕೊಡ್ತಾ ಇದ್ದೀವಿ.
ಅದು ಕೆಮಿಕಲಿಂದ ಫಿಲ್ಟ್ರಾಗಿ ಬಂದಿರೋ ನೀರು ಅದು?
ಹೌದು ಸರ್, ಫುಲ್ ಟ್ರೀಟ್ಮೆಂಟ್ ಆಗಿರುತ್ತೆ.
ಆ ನೀರನ್ನ ಕನ್ಸ್ಟ್ರಕ್ಷನ್ ಬಳಸ್ಕೊಂತೀರ?
ಕನ್ಸ್ಟ್ರಕ್ಷನ್ ಕೊಡ್ತೀವಿ. ಕನ್ಸ್ಟ್ರಕ್ಷನ್ ಅದೇನು ಫಾಲ್ಟ್ ಆಗೋದಿಲ್ಲ.
ಓಕೆ,
ನಾರ್ಮಲ್ ವಾಟ್ರ್ ಯಾವ ಥರ ಇರುತ್ತೆ, ಬಟ್ ಇದರಲ್ಲಿ ಏನಾಗುತ್ತೆ, ಗಲೀಜ್ ಮಾತ್ರ ಸಪ್ರೇಟ್ ಆಗುತ್ತೆ. ನೀರು ಸಪ್ರೇಟ್ ಆಗುತ್ತೆ, ಗಲೀಜ್ ಸಪ್ರೇಟ್ ಆಗುತ್ತೆ.
ಸರಿ ಸರಿ.
ಅದನ್ನ ಏನು ಮಾಡ್ತೀವಿ, ಅದನ್ನ ನಾವು ಕನ್ಸ್ಟ್ರಕ್ಷನ್ ಕೊಡ್ತೀವಿ. ಮತ್ತು ಇನ್ನೊಂದು ಕೆಲವು ಗಲೀಜ್ ಬರುತ್ತೆ, ಅದು ಮೂರು ತಿಂಗಳಿಗೆ, ಆರು ತಿಂಗಳಿಗೆ, ಒಂದು ವರ್ಷಕ್ಕೆ ಬರೋದು ಅದು. ಇವಾಗ ಇನ್ನೂ ನಮ್ಮದು ಅಷ್ಟೆಲ್ಲ ಗಲೀಜ್ ಬಂದ ಅದೇನಾದರೂ ಬಂದಾಗ ನಾವೇನು ಮಾಡ್ತೀವಿ ಅಂದರೆ, ಇಲ್ಲಿ ಯಾರು ಇರ್ತಾರೆ ಫಸ್ಟು ಅವೇರ್ನೆಸ್ ಕೊಡ್ತೀವಿ ಯಾರಿಗೆ, ಪಿ ಡಿ ಒಗೆ. ಇಲ್ಲ ಇವಾಗ ನೋಡಿ ನಮ್ಮದು ಎರಡು ಬ್ಲಾಕ್ ಬರುತ್ತೆ.
ಹ್ಞೂ
ಇವಾಗ ಅರ್ಧ ಬಂದು ಪಂಚಾಯತಿ ಸೇರುತ್ತೆ, ಅರ್ಧ ಬಂದು ಪುರಸಭೆ ಸೇರುತ್ತೆ. ನಾವು ಅವಾಗ ಏನು ಮಾಡ್ತೀವಿ, ಅದು ಯಾಕೆ ಸಂಬಂಧ ಪಡುತ್ತೋ ಅವ್ರಿಗೆ ಇನ್ಫಾರ್ಮ್ ಮಾಡ್ಬಿಟ್ಟು ಅದನ್ನ ಒಂದೇ ಸರಿ ತೆಗೆದು ನಾವು ಅದನ್ನ ಅವ್ರ ಕಡೆಯಿಂದ ಮುಖಾಂತರ ಅದನ್ನ ಕ್ಲಿಯರ್ ಔಟ್ ಮಾಡಿಸ್ತೀವಿ.
ಈಗ ಅದು ಕನ್ಸ್ಟ್ರಕ್ಷನ್ ನೀರು ಬಳಸೋದ್ರಿಂದ ಏನು ಪ್ರಾಬ್ಲಮ್ಸ್ ಆಗುತ್ತೆ?
ಪ್ರಾಬ್ಲಮ್ ಏನು ಬರೋದಿಲ್ಲ ಸರ್.
ಕೆಮಿಕಲ್ಲು ಅದೆಲ್ಲ ಚೆಕ್ ಮಾಡಿಸಿದ್ದೀರಾ?
ಹಾಂ ಸರ್, ಅದು ಇವರು ಚೆಕ್ ಮಾಡಿದ್ದಾರೆ, ಮೊನ್ನೆ ಪೊಲ್ಯೂಷನ್ ಬೋರ್ಡಿಂದನೂ ಬಂದಿದ್ದರು, ಅವರು ನೋಡ್ಕೊಂಡು ಹೋಗಿದ್ದಾರೆ. ನಾವು ಅವ್ರಿಗೂ ಇದೇ ಥರನೇ ಹೇಳಿರೋದು. ಅದನ್ನ ಎಸ್ ಟಿ ಪಿ ವಾಟರ್ use ಮಾಡ್ತೀವಿ. ಎಸ್ ಟಿ ಪಿ ವಾಟರ್ ಅಂದರೆ ಏನಂದರೆ ಸರ್, ಇದರ ಇವಾಗ ಗಲೀಜು ಸಪ್ರೇಟ್ ಆಗ್ಬಿಡುತ್ತೆ, ವಾಟರ್ ಸಪ್ರೇಟ್ ಆಗ್ಬಿಡುತ್ತೆ.
ಹ್ಞೂ
ಇವಾಗ ನಮ್ಗೆ ಅದು ಯಾವ ಥರ ಅಂದರೆ ಇವಾಗ ಮಿನರಲ್ ವಾಟರ್ ಥರ, ಇವಾಗ ನಾರ್ಮಲ್ ವಾಟರ್ನ ನಾವು ಮಿನರಲ್ ಹೆಂಗೆ ಮಾಡ್ತೀವಿ ಅದೇ ಥರ ಇದು ಫಿಲ್ಟ್ರ್ ಮಾಡುತ್ತೆ.
ಹ್ಞೂ
ಅವಾಗ ಏನಾಗುತ್ತೆ, ಕನ್ಸ್ಟ್ರಕ್ಷನ್ಗೂ ಏನೂ ಪ್ರಾಬ್ಲಮ್ ಆಗೋದಿಲ್ಲ.
ಸೊ.
Okay, thank you.
ವರದಿ Anand Kumar, K ninety nine Kannada news channel, Anekal.